ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಈ ಗಿಡ ನೋಡಿ, ಸಾಮಾನ್ಯವಾದ ಗಿಡ ಅಲ್ಲ ಇದು, ತುಂಬ ಬೆಲೆ ಬಾಳುವಂಥ ಗಿಡ, ತುಂಬ ಬೆಲೆ ಇರುವಂಥ ಗಿಡ. ಇದಕ್ಕೆ ನೋಡಿ, ಈ ಗಿಡಕ್ಕೆ ಕೆಳಗಡೆ ಇಲ್ಲಿ ಕಾಯಿಗಳು ಬಿಟ್ಟಿದ್ದಾವೆ ನೋಡಿ. ಈ ಕಾಯಿಗಳಿಗೆ 1 ಕೆಜಿಗೆ 2,500ರಿಂದ 3,000 ರೂಪಾಯಿವರೆಗೆ ರೇಟ್ ಇದೆ. ಅಂಥ ಬೆಲೆ ಬಾಳುವಂಥ ಕಾಯಿಗಳಿದು. ತುಂಬ ಜನರಿಗೆ ಗೊತ್ತಾಗಿರ್ಬೋದು ಈ ಕಾಯಿಗಳು ಯಾವುದು ಅಂತ ಹೇಳಿ. ಇದು ಏಲಕ್ಕಿ ವೀಕ್ಷಕರೇ. ನೋಡಿ, ನೋಡಲಿಕ್ಕೆ ಕಾಯಿ ಇದ್ದವಾಗ ಈ ರೀತಿ ಕಾಣುತ್ತೆ. ಒಣಗಿಸಿದ ನಂತರ ನೀವು ಏಲಕ್ಕಿಯನ್ನು ನೋಡೇ ಇದ್ದೀರಾ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ. ಇದಕ್ಕೆ ತುಂಬ ಬೆಲೆ ಇದೆ ಮಾರ್ಕೆಟಲ್ಲಿ. ಇದು ಒಂದು ಸಾಂಬಾರು ಪದಾರ್ಥದಲ್ಲಿ ಬರುವಂಥ ಬೆಳೆ ಆಗಿರೋದ್ರಿಂದ, ಹಾಗೆ ಕೂಡ ನಮ್ಮ ಭಾರತದಲ್ಲಿ ಬೆಳೆಯುವಂಥ ಸಾಂಬಾರು ಪದಾರ್ಥಕ್ಕೆ ವಿದೇಶಿ ಮಾರುಕಟ್ಟೆಗಳಲ್ಲೂ ಕೂಡ ಉತ್ತಮವಾದಂಥ ಒಂದು ಬೆಲೆ ಇರೋದ್ರಿಂದ ಇದಕ್ಕೆ ಸಿಕ್ಕಾಪಟ್ಟೆ ಬೆಲೆ, ಸಿಕ್ಕಾಪಟ್ಟೆ ರೇಟ್ ಇದೆ. ಇದಕ್ಕೆ ಸಾಂಬಾರು ಪದಾರ್ಥಗಳ ರಾಣಿ ಅಂತಲೂ ಕೂಡ ಕರೀತಾರೆ ವೀಕ್ಷಕರೇ. ನೋಡಿ, ಇಲ್ಲಿ ನಾವು ಬೆಳೆದಿರುವಂಥದ್ದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನುವಂಥ ಒಂದು ತಳಿ ಇದು. ಈ ತಳಿಯನ್ನು ಕರ್ನಾಟಕದ ಏನು ಭಾರತದ ವಿಜ್ಞಾನಿಗಳು ಸಂಶೋಧನೆ ಮಾಡಿ ಕಂಡುಹಿಡಿದಂಥ ಒಂದು ತಳಿ ಇದು. ಈ ತಳಿಯನ್ನು ಭಾರತದ ಎಲ್ಲ ಭಾಗದಲ್ಲಿ ಬೆಳೆಬಹುದು. ಹಾಗೆ ಕೂಡ ನಮ್ಮ ಕರ್ನಾಟಕದ ಬಯಲುಸೀಮೆಯಲ್ಲಿ ಕೂಡ ಇದನ್ನು ಬೆಳ್ಕೊಳ್ಬಹುದು, ಮಲೆನಾಡಿನಲ್ಲಿ ಕೂಡ ಬೆಳ್ಕೊಳ್ಬಹುದು. ಹಾಗೆ ಕೂಡ ನಮ್ಮ ಕರಾವಳಿಯಲ್ಲಿ ಇದನ್ನು ಬೆಳ್ಕೊಂಡು ಇದರ ಒಂದು ಆದಾಯವನ್ನು ನಾವು ಗಳಿಸ್ಕೊಳ್ಬೋದು, ಇದರ ಒಂದು ಬೇಸಾಯನ ಮಾಡ್ಬೋದು. ಅಂತ ಒಂದು ಉತ್ತಮವಾದಂಥ ತಳಿ ಇದು ವೀಕ್ಷಕರೇ. ಈಗೆಲ್ಲ ಎಲ್ಲಿ ನೋಡ್ಲಿ ಅಲ್ಲಿ ಅಡಿಕೆನೇ ಬೆಳ್ತಿದ್ದಾರೆ. ಹೊಲ ಗದ್ದೆ ಇದ್ದಲ್ಲೂ ಕೂಡ ಮಣ್ಣನ್ನು ಹಾಕಿಸಿ ಅಡಿಕೆನೇ ಬೆಳ್ತಿದ್ದಾರೆ. ಆದರೆ ಎಲ್ಲಿ ನೋಡ್ಲಿ ಅಲ್ಲಿ ಅಡಿಕೆ ಬೆಳೆದ್ರಿಂದ ಇವಾಗ ಅಡಿಕೆಗೆ ರೇಟು ಜಾಸ್ತಿ ಇಲ್ಲ, market up down up down up down ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅಡಿಕೆಗಳ ಮಧ್ಯದಲ್ಲಿ ಇದನ್ನು ನೀವು ಮಿಶ್ರ ಬೆಳೆಯಾಗಿ ಬೆಳ್ಕೊಂಡ್ರೆ ಇದರಲ್ಲಿ ಕೂಡ ಅಡಿಕೆಗೆ ಒಂದು ಸಮಯದಲ್ಲಿ ಮಾರ್ಕೆಟ್ ಇಲ್ದವಾಗ ಇದನ್ನ ಮಾರಾಟ ಮಾಡಿ ನೀವು ಆದಾಯನ ಗಳಿಸ್ಕೊಳ್ಬೋದು ವೀಕ್ಷಕರೇ. ಹಾಗೆ ಅಡಿಕೆಯಲ್ಲಿ ನೀವು ಇದನ್ನ ಮಿಶ್ರ ಬೆಳೆಯಾಗಿ ಬೆಳ್ಕೊಳ್ಬಹುದು. ಯಾವ ರೀತಿಯಾಗಿ ಬೆಳಿಬೇಕಪ್ಪ ಇದು ಅಂತ ಹೇಳಿದ್ರೆ, ಎರಡು ಅಡಿಕೆಗಳ ಎರಡು, ಇದೊಂದು ಲೈನ್ ಅಡಿಕೆ, ಅದೊಂದು ಲೈನ್ ಅಡಿಕೆ ಆಯಿತು. ಇಲ್ಲಿ ಖಾಲಿ ಬಿಡಬೇಕು, ಇಲ್ಲಿ ನೀವು ಒಂದು ಲೈನ್ ನೆಟ್ಕೊಳ್ಬೇಕು. ಮತ್ತು ಹಾಗೆ ನೆಕ್ಸ್ಟ್ ಲೈನ್ ನೀವು ಖಾಲಿ ಬಿಟ್ಟು ಅದರ ನೆಕ್ಸ್ಟ್ ಲೈನ್ ನೆಟ್ಕೊಂಡ್ರು ಕೂಡ ಆಗುತ್ತೆ, ಅಥವಾ ಒಂದು ಲೈನ್ ಒಂದು line next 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 ನೆಟ್ಕೊಂತ ಹೋದ್ರೂ ಕೂಡ ಆಗುತ್ತೆ. ಇದರ ಗಿಡಗಳು ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ನರ್ಸರಿಗಳಲ್ಲಿ ಸಿಗುತ್ತೆ. ಹೂವಿನ ಗಿಡಗಳ ನರ್ಸರಿ ಇರುತ್ತೆ, ಆ ನರ್ಸರಿಗಳಲ್ಲಿ ಇದರ ಒಂದು ಗಿಡಗಳು ಸಿಗುತ್ತೆ. ಅಕಸ್ಮಾತ್ ನಿಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವರಿಗೆ ಹೇಳಿದ್ರೆ ಅವರು ತರಿಸ್ಕೊಡ್ತಾರೆ ಇದರ ಗಿಡಗಳು. ಇದರ ಸಸಿ ಕೂಡ ಸಿಗುತ್ತೆ, ಇದರ ಗೆಡ್ಡೆ ಕೂಡ ಸಿಗುತ್ತೆ. ಇದರ ಗೆಡ್ಡೆ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ ಶುಂಠಿ ಗೆಡ್ಡೆ ಇದ್ದಾಗಿರುತ್ತೆ. ಇಲ್ಲಿ ಕೆಳಗಡೆ ಇರುತ್ತೆ, ಶುಂಠಿ ಗೆಡ್ಡೆ ಹಾಗೆ ಇರುತ್ತೆ ಕೆಳಗಡೆ. ನೋಡಿ, ಇಲ್ಲಿ ಸ್ವಲ್ಪ ಕಾಣಿಸುತ್ತೆ ನೋಡಿ, ಶುಂಠಿ ಗೆಡ್ಡೆ ಹಾಗೆ ಕಾಣಿಸುತ್ತೆ. ಗೆಡ್ಡೆ ಕೂಡ ತೆಗೆದುಕೊಡ್ತಾರೆ. ಅಥವಾ ಈ ರೀತಿ ಇಲ್ಲಿ ನೋಡಿ, ಇಲ್ಲಿ ಸಸಿ ಕಾಣಿಸುತ್ತೆ, ಅದು ಕಾಣಿಸ್ತಾ ಇದೆ, ಬಾಳೆಯ ಒಂದು ಸಸಿ ಇದ್ದಾಗಿದೆ. ಇಂಥ ಸಸಿಗಳನ್ನು ಕೂಡ ಕಿತ್ತಿ ಕೊಡ್ತಾರೆ. ಒಂದು ಸಸಿಯ ಬೆಲೆ 100 ರೂಪಾಯಿ ಇರುತ್ತೆ, ಒಂದು ಗೆಡ್ಡೆ ಬೆಲೆ ಕೂಡ 100 ರೂಪಾಯಿ ಇರುತ್ತೆ. ಆದರೆ ನೀವು ಕೊಳ್ಬೇಕಾಗಿರೋದು ಗೆಡ್ಡೆನ ಕೊಂಡ್ಕೊಂಡ್ರೆ ಉತ್ತಮ ಅಂತ ಹೇಳ್ತೇನೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ನಮ್ಮ ಒಂದು ಫಸಲು. ಇದು ಫಸ್ಟ್ ಟೈಮ್ ನಮ್ಮ ಫಸಲು ಬಿಟ್ಟಿರುವಂಥದ್ದು ಏಲಕ್ಕಿದು.
ಹಾಗೆ ಕೂಡ ಇದು ಈ ಗಿಡದಲ್ಲಿ ಒಂದು ವಿಶೇಷವಾದ ಅಂಶ ನಂಗೆ ಒಳ್ಳೇದನ್ಸಿದ್ದು ಏನಪ್ಪಾ ಅಂತ ಹೇಳಿದ್ರೆ, ಇದನ್ನ ನೀವು ಇದರ ಒಂದು ಕೃಷಿಯನ್ನು ಮಾಡಲಿಕ್ಕೆ ಇದಕ್ಕೆ ಬಹಳ ಕಾಳಜಿ ವಹಿಸ್ಬೇಕಂತ ಇಲ್ಲ. ಸ್ವಲ್ಪ ಗಟ್ಟಿ ಗಿಡ ಇದು. ಬಾಳೆ ಗಿಡ ಹೇಗೆ ಗಟ್ಟಿಯಾಗಿ ಹುಲಸಾಗಿ ಬೆಳೆಯುತ್ತೆ, ಆ ರೀತಿಯಾಗಿ ಹುಲಸಾಗಿ ಬೆಳೆಯುತ್ತೆ. ಹಾಗೆ ಕೂಡ ನೀವು ಇದರ ಸಸಿಗಳನ್ನು ಕೂಡ ಮಾಡಿ ಮಾರ್ಬೋದು. ನೋಡಿ, ಇಲ್ಲಿ ಬಾಳೆ ಗಿಡದ ಸಸಿಯನ್ನು ಹೇಗೆ ಕೀಳ್ತೀರ ನೀವು, ಆ ರೀತಿಯಾಗಿ ಇದರ ಸಸಿಗಳನ್ನು ಕೂಡ ಕಿತ್ತಿ ನೀವು ಮಾರಾಟ ಮಾಡ್ಬೋದಾಗಿದೆ ವೀಕ್ಷಕರೇ. ಹಾಗೆ ಕೂಡ ಇವಾಗ ಇದರ ಬೇಸಾಯ ಒಂದು ಹೇಳ್ತೇನೆ ನಾನು. ಬೇಸಾಯಕ್ಕಿಂತ ಮುಂಚೆ ಇದಕ್ಕೆ ನಿರ್ವಹಣೆ ಹೇಗೆ ಮಾಡಬೇಕಪ್ಪ ಅಂತ ಹೇಳ್ತೇನೆ. ಇದಕ್ಕೆ ನಿರ್ವಹಣೆ ನೀವು ಜಸ್ಟ್ ಒಂದೆರಡು ಸಲ ಗಿಡ ತಂದು ನೆಟ್ಟಿದ ಒಂದೆರಡು ಸಲ ಅದಕ್ಕೆ ಮಣ್ಣಿರಿಸಿ ಕೊಟ್ಟು ವರ್ಷಕ್ಕೊಂದ್ಸಲ ಗೊಬ್ಬರವನ್ನು ಹಾಕಿ ಇದಕ್ಕೆ ಮೇಂಟೈನ್ ಮಾಡ್ತಾ ಹೋದರೆ ಸಾಕು. ಮತ್ತು ಜಾಸ್ತಿ ಏನು ಇದಕ್ಕೆ ಮೇಂಟೆನೆನ್ಸ್ ಇಲ್ಲ. ಅದು ಕೂಡ ಇದಕ್ಕೆ ಕೀಟಗಳ ಬಾಧೆ, ರೋಗಗಳ ಬಾಧೆ ಇದೆ ಅಂತ ಹೇಳಿದರೆ ಅದಕ್ಕೆ ಒಂದು ಕಾಂಡ ಕೊರೆಯುವಂಥ ಹುಳ ಬರುತ್ತೆ ನೋಡಿ. ಇಂಥ ಕಾಂಡಗಳಲ್ಲಿ ಕೊರೆದು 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 ಇದ್ರ ಒಳಗಡೆ ಹೊಕ್ಕಿ ಇದ್ರ ರಸ ಕುಡಿಯುವಂಥ ಒಂದು ಏನು ಒಂದು ಕೀಟ ಇರುತ್ತೆ. ಅದಕ್ಕೆ ಬೋರರ್ ಹುಳ ಅಂತ ಹೇಳ್ತಾರೆ, ಕಾಂಡ ಕೊರಕ ಅಂತ ಹೇಳ್ತಾರೆ. ಅಂಥ ಒಂದು ಕೀಟಗಳ ಒಂದು ಬಾಧೆ ಇರುತ್ತೆ. ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂತ ಹೇಳಿದರೆ, ಏಲಕ್ಕಿ ಇಲ್ಲಿ ನೋಡಿ, ಇಲ್ಲಿ ಏಲಕ್ಕಿ ಬಿಟ್ಟಿರೋಂಥ ಸಮಯದಲ್ಲಿ ಬರೋದಿಲ್ಲ ಅದು ಏಲಕ್ಕಿ ಬಿಡೋಕ್ಕಿಂತ ಮುಂಚೆ ಬರುತ್ತೆ. ಸೊ ಆವಾಗ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಬಾವಿಸ್ಟಿನನ್ನು ಇದಕ್ಕೆ ಸಿಂಪರಣೆ ಮಾಡಿದರೆ ಸಾಕಾಗುತ್ತೆ. ಅಥವಾ ಬಾವಿಸ್ಟಿನ್ ಬೇಡ, ನೀವು ಸಾವಯವ ಪದ್ಧತಿಯಲ್ಲಿ ಜೈವಿಕ ರೀತಿಯಲ್ಲಿ ನೀವು ಇದಕ್ಕೆ ಸಿಂಪರಣೆ ಮಾಡ್ತೀರಾ ಅಂತ ಹೇಳಿದ್ರೆ, ಜೈವಿಕವಾಗಿ ಈ ಕಾಂಡ ಕೊರೆಯೋ ಹುಳಕ್ಕೆ ಯಾವ ರೀತಿಯಾಗಿ ಔಷಧಿಯನ್ನು ಮಾಡ್ಬೇಕಂತ ಹೇಳಿ ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಸಂಚಿಕೆಯನ್ನು ಹಾಕಿದ್ದೇವೆ. ನೀವು ಅಲ್ಲಿಂದ ವೀಕ್ಷಣೆ ಮಾಡ್ಬೋದು ವೀಕ್ಷಕರೇ. ಹಾಗೆ ಕೂಡ ಇದು ಒಂದು ಗಿಡದಲ್ಲಿ ಇದಕ್ಕೆ ಕಡಿಮೆ ಅಂದ್ರೂ ಕೂಡ ಒಂದು 3 kg ಏನು ಏಲಕ್ಕಿ ನಾವು ಪಡ್ಕೊಳ್ಬಹುದು. ಯಾವ ತಳಿಯಲ್ಲಿ? ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಳಿದ್ದೇನಲ್ಲ, ಆ ತಳಿಯಲ್ಲಿ. ಆ ತಳಿ ಭಾರತದ ಯಾವುದೇ ವಾತಾವರಣಕ್ಕೆ ಹೊಂದಿಕೊಂಡು ಬೆಳೆಯುವಂಥ ತಳಿ ಅದು. ಸೊ ಹಾಗಾಗಿ ಹಾಗೆ ಕೂಡ ಇಳುವರಿನೂ ಕೂಡ ಜಾಸ್ತಿ ಕೊಡುವಂಥ ತಳಿ ಇದು. ಸೊ ಹಾಗಾಗಿ ಇದನ್ನೇ ನೀವು ನೆಟ್ಕೊಂಡ್ರೆ ಒಂದು ಗಿಡದಲ್ಲಿ 3 kg ಏಲಕ್ಕಿಯನ್ನು ನೀವು ಪಡ್ಕೊಳ್ಬಹುದು. 1 kgಗೆ 2,500ರಿಂದ 3,000 ರೂಪಾಯಿವರೆಗೆ ರೇಟ್ ಇದೆ. ನೀವು 2,500ನೇ ಹಿಡೀರಿ ಒಂದು ಗಿಡದಿಂದ. 1 kgಗೆ 2,500 ಅಂತ ಹೇಳಿದ್ರೆ ಒಂದು ಗಿಡದಲ್ಲಿ ನಿಮಗೆ 7,500 ರೂಪಾಯಿಯಷ್ಟು ಆದಾಯ ನೀವು ಗಳಿಸ್ಕೊಳ್ಬೋದು ಇಲ್ಲಿ. ಸೊ ಹಾಗಾಗಿ ಒಂದು ಗಿಡದಲ್ಲಿ 7,500 ರೂಪಾಯಿ ನೀವು ಆದಾಯನ ಗಳಿಸ್ಕೊಂಡ್ರೆ ಒಂದು ಎಕರೆಗೆ ಎಷ್ಟು ಅಂತ ಹೇಳಿ ನೀವೇ ಒಂದು ಲೆಕ್ಕ ಹಾಕಿ ನೋಡಿ ವೀಕ್ಷಕರೇ. ಯಾಕಪ್ಪ ಅಂತ ಹೇಳಿದ್ರೆ ಇದನ್ನ ನಾನು ಬೇರೆ ಬೇರೆ ರೀತಿಯಲ್ಲಿ ಬೆಳಿಬೋದು ಅಂತ ಹೇಳಿದೆ. ಎರಡು ಅಡಿಕೆ ಗಿಡಗಳ ಮಧ್ಯದಲ್ಲಿ ಒಂದು ನೆಟ್ಟಿ ಒಂದು ಲೈನ್ ಖಾಲಿ ಬಿಟ್ಟು ಮತ್ತೊಂದು ಲೈನಲ್ಲಿ ನೆಡಬೇಕಂತ ಹೇಳಿದೆ, ಅಥವಾ ಒಂದೊಂದು ಲೈನಲ್ಲಿ ಒಂದೊಂದು ಗಿಡ ನೆಟ್ಟರೆ ಕೂಡ ಆಗುತ್ತೆ ಅಂತ ಹೇಳಿದೆ. ಸೊ ಹಾಗಾಗಿ ಒಂದು ಎಕರೆಯಲ್ಲಿ ನಿಮ್ಮ ಒಂದು ಪ್ಲಾನಿಂಗ್ ಏನಿದೆ ಆ ರೀತಿಯಲ್ಲಿ ನೀವು ಇದಕ್ಕೆ ಆದಾಯನ ಗಳಿಸ್ಕೊಳ್ಬೋದು ವೀಕ್ಷಕರೇ. ಇಲ್ಲಿ ನೋಡಿ, ಇದು ನಮ್ಮದು ಮತ್ತೊಂದು ಗಿಡ. ಇದಕ್ಕೆ ಕೂಡ ಯಾವ ರೀತಿಯಾಗಿ ಬಿಟ್ಟಿದೆ ನೋಡಿ. ಫಸ್ಟ್ ವರ್ಷ ಇದು. ಫಸ್ಟ್ ವರ್ಷದಲ್ಲಿ ಇಷ್ಟೆಲ್ಲ ತುಂಬ ಚೆನ್ನಾಗಿ ಹುಲಸಾಗಿ ಬೆಳೆದಿದೆ ನೋಡಿ. ಒಂದು ವೇಳೆ ನಿಮಗೆ ನರ್ಸರಿಲಿ ಇದರ ಗಿಡ ಸಿಕ್ಕಿಲ್ಲ ಅಂತ ಹೇಳಿದರೆ ನಿಮ್ಮ ಭಾಗದಲ್ಲಿ ಏನು ಹಾರ್ಟಿಕಲ್ಚರ್ ಆಫೀಸು ಅಥವಾ ತೋಟಗಾರಿಕಾ ಇಲಾಖೆ ಇರುತ್ತೆ, ಕೃಷಿ ಇಲಾಖೆ ಇರುತ್ತೆ, ಅಲ್ಲೋಗಿ ವಿಚಾರಿಸಿ ನೋಡಿ. ಹಾಗೆ ಕೂಡ ಸಾಂಬಾರು ಮಂಡಳಿ ಇರುತ್ತೆ, ಅಲ್ಲಿ ಹೋಗಿ ವಿಚಾರಿಸಿ ನೋಡಿ, ಅವರು ನಿಮಗೆ ತರಿಸ್ಕೊಡ್ತಾರೆ. ಒಂದು ವೇಳೆ ನಿಮಗೆ ಸಿಕ್ಕಿಲ್ಲ ಅಂತ ಹೇಳಿದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ ನೀವು. ನಮ್ಮ ನಂಬರ್ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ, ಆ ನಂಬರಿಗೆ ದಯವಿಟ್ಟು ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ನಾವು ನಿಮಗೆ ಇದರ ಗಿಡಗಳು ಇದ್ದರೆ ಪೂರೈಕೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ.
ಇಷ್ಟ ವೀಕ್ಷಕರೇ, ಮತ್ತೆ ಜಾಸ್ತಿನೇ ಮೇಂಟೆನೆನ್ಸ್ ಇಲ್ಲ ಇದರಲ್ಲಿ. ಈ ಒಂದು ಏಲಕ್ಕಿ ಕೃಷಿಯನ್ನು ಮಾಡೋದು ತುಂಬಾ ಸುಲಭ. ನೀವು ಗೆಡ್ಡೆನ ಅಥವಾ ಸಸಿನ ತಂದು ನೆಡೋದು, ಒಂದೆರಡು ಸಲ ಅದಕ್ಕೆ ಮಣ್ಣಿರಿಸಿ ಕೊಡುವಂಥದ್ದು. ಹಾಗೆ ಕೂಡ ವರ್ಷಕ್ಕೆ ಒಂದು ಸಲ ಅದಕ್ಕೆ ಗೊಬ್ಬರವನ್ನು ಹಾಕಿ ತುಂಬ ಚೆನ್ನಾಗಿ ಅದಕ್ಕೆ ಒಂದು ವರ್ಷಕ್ಕೆ ಒಂದು ಸಲ ಅದೊಂದು ಮೇಂಟೈನ್ ಮಾಡಿದ್ರೆ ಸಾಕಾಗ್ಬಿಡುತ್ತೆ. ಮತ್ತೆ ಜಾಸ್ತಿ ಇದಕ್ಕೆ ಖರ್ಚಿಲ್ಲ ವೀಕ್ಷಕರೇ ಮಾಡುವಂಥದ್ದು. ಹಾಗೆ ಕೂಡ ಗಿಡ ಒಂದು 2 ವರ್ಷ ಆದ ನಂತರದಿಂದ ಅದಕ್ಕೆ ಫಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮದು ಒಂದು ವರ್ಷ, 1.5 ವರ್ಷದ ನಂತರ ಇದಕ್ಕೆ ಫಲ ಬರ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರೆ, ಖುಷಿಯಾಗಿರಿ. Take care, bye.